Hi friends, welcome back to my channel. ಇವಾಗಿದ್ದು ಫ್ರೆಶ್ ಆಗಿದ್ದು. ಅಮ್ಮ ಅಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ನಮ್ಮಮ್ಮ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದ್ದಾರೆ. ಕುಷ್ಕ ಕುಷ್ಕ ಮಾಡಿದ್ದಾರೆ. ಕುಷ್ಕ ತಿಂದು ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಇದೆ. ಬೆಸ್ಟ್ ಫ್ರೆಂಡು, childhood ಫ್ರೆಂಡು, ಅಂಗನವಾಡಿಯಿಂದನೂ ನಾವಿಬ್ಬರು ಒಟ್ಟಿಗೆ ಇದ್ದಿದ್ದು. ಮದುವೆ ಎಲ್ಲ ಆದಮೇಲೆ ತುಂಬ ಆಯಿತು, ಅವ್ರ ಮನೆಗೆ ಹೋಗಿಲ್ಲ. ಇಲ್ಲಾಂದರೆ ಇಪ್ಪತ್ನಾಲ್ಕು ಗಂಟೆ ನಾನು ಅವಳ ಮನೇಲಿ ಇರ್ತಿದ್ದೆ, ಇಲ್ಲಾಂದರೆ ಅವಳು ನಮ್ಮ ಮನೇಲಿ ಇರ್ತಿದ್ವಿ. ಆಪೋಸಿಟ್ ಆಪೋಸಿಟ್ ಮನೆ ಇತ್ತು ಫಸ್ಟಿಗೆ ಆ ಥರ. Hi, good morning Rishi.
ಹ್ಞೂ ಎನ್ನ ಪುಟ್ಟು ಕುಡಿ.
ಆ ಥರ ಇವಾಗ ಇವತ್ತು ಅವಳು, ನಾನಿನ್ನೂ ಎದ್ದೇ ಇರಲಿಲ್ಲ, ಫೋನ್ ಮಾಡಿ ಇವತ್ತು ಮನೆಗೆ ಬಾ, ನನ್ನ ಮನೇಲಿ ಫ್ರೀಯಾಗಿರ್ತೀನಿ ಅಂತ ಹೇಳಿದ್ಲು. ಅವಳ ಪಾಪು ಎಲ್ಲ ಆದಮೇಲೆ ಮನೆಗೆ ಹೋಗಿಲ್ಲ, ತುಂಬ ದಿನ ಆಯಿತು. ಇಲ್ಲಾಂದರೆ ಇಪ್ಪತ್ನಾಲ್ಕು ಗಂಟೆ ಅವ್ರ ಮನೇಲೇ ಇರ್ತಿದ್ವಿ, ಇರ್ತಿದ್ದೆ ನಾನು. ರಾತ್ರಿ ಆದ್ರೂ ಅವ್ರ ಮನೇಲೇ ಇರ್ತಿದ್ದೆ ಆ ಥರ. ಮತ್ತು ಮಗು, ನಮ್ಮ ಮಗು ಬರ್ತಡೇಗೆಲ್ಲ ಬಂದಿದ್ಲು. ಬಟ್ ಅವು ಆ ನನ್ನ ಫ್ರೆಂಡ್ ಮಗು ನನ್ನ ಫ್ರೆಂಡ್ ಮಗಳು ಮದುವೆಗೆ ಮದುವೆ ಆ ಪಾಪು ಬರ್ತಡೆಗೆ ನಾನು ಹೋಗಿಲ್ಲ, ಯಾಕಂದರೆ ಊರಲ್ಲಿತ್ತು ಬರ್ತಡೆ. ಹಾಗಾಗಿ ಇವತ್ತು ಹೋಗಬೇಕು ಅಂತ ತುಂಬ ಫೋರ್ಸ್ ಮಾಡ್ತಿದ್ಲು, ಹಾಗಾಗಿ ಹೋಗೋಣ ಅಂತ ಇವತ್ತು ಮನೆಗೂ ಹೋಗಬೇಕು, ಮೈಲಿ ಮನೆಗೆ. ಸ್ವಲ್ಪ ಹೊತ್ತು ನೋಡೋಣ, ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಪಾಪುಗೆ ಇನ್ನೂ ಏನು ಕೊಟ್ಟಿಲ್ಲ, ಅವನಿಗೆ ಕೊಟ್ಟು ನೋಡೋಣ, ಅವನ್ನ ಕರ್ಕೊಂಡು ಹೋಗ್ಬೇಕಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ. ಓಕೆ, ಬ್ರೇಕ್ಫಾಸ್ಟ್ ಮಾಡೋಣ ಫಸ್ಟ್.
ಇದ್ಮೇಲೆ
ಎಳ್ನೀರು ಕೊಟ್ಟರೆ ಜ್ವರ ಜಾಸ್ತಿ ಆಗುತ್ತಾ? ಇಲ್ಲ, ಹೌದಾ?
ಜ್ವರ ಎಲ್ಲ ಕಮ್ಮಿ ಆಗಿದೆ ಇವಾಗ. ಎರಡೆರಡು ಮೊಬೈಲಲ್ಲಿ ವಿಡಿಯೋ.
ದಿಯಾ ಬೇಬಿ ಓಡಿಬೇಡ, ಗ್ಲಾಸ್ ಎಲ್ಲ ಹೊಡೆದಾಕ್ತೀಯ ಮಗನೇ.
ಗರ್ಲ್ ಯಾರಿದು? ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್ ನೋಡಿ, ಹಾಯ್ ಅಂದಿದ ತಕ್ಷಣ ಹಾಯ್ ಮಾಡುತ್ತೆ.
ಅವನೆಲ್ಲ ಮಾಡ್ತಾನೆ.
ಇವಾಗ ಇಬ್ರು ಇಬ್ರು ವ್ಲಾಗ್ ಮಾಡೋದಾಗ್ಬಿಟ್ಟು ಅಲ್ಲೊಂದು ಮೊಬೈಲ್ ಇನ್ನೊಂದು ಮೊಬೈಲ್ ಇಬ್ರು ವ್ಲಾಗ್ ಮಾಡ್ತಾ ಇರೋದು.
ಅದೇ ಇಬ್ರು ಕೈ. ಹ್ಮ್ ಈಗ ಅದೊಂದು ಬಟ್ಟೆ ಹಾಕಿ ನೋಡ್ಬೇಕಿತ್ತು ನಂಗೇನೋ.
ತಗೋತಾ ಗುಡ್ ಗರ್ಲ್.
ದಿಯಾ ಬೇಬಿ ಡ್ರೆಸ್ ಇಷ್ಟ ಆಯ್ತಾ? ಆ ಹೇಳು, ಡ್ರೆಸ್ ಇಷ್ಟ ಆಯ್ತಾ?
ನೋಡಿ ಅಲ್ಲಿ Thank you aunty ಅನ್ನು.
ಆ ಹಾಂ
ಹ್ಮ್ ಇಷ್ಟ ಆಯ್ತು.
ಅಲ್ಲ, ಈ ಡ್ರೆಸ್ನ ನೋಡಿದ ತಕ್ಷಣ ಈ ಡ್ರೆಸ್ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಅಷ್ಟೇ.
ಚಾಕಿ ರಿಷಿ ಬೇಬಿಗೆ.
ಅದು ಬೇಡ ಅಂತ ಅವನಿಗೆ ಸ್ವಲ್ಪ ಹೊತ್ತು ಬೇಗ, ಆಮೇಲೆ ಅದು ಬೋರ್ ಆಗುತ್ತೆ. ಎಲ್ಲರೂ ಹೊಡಿತಾನೇನಂತ ಭಯ.
ಒಂದು ಫೋಟೋ ತೆಗ್ದಾಕ್ಬೇಕು. ದಿಯಾ, ಪಾಪು ಜೊತೆ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ. ಚಾಕಿ ಬೇಡ, ಇದು ಫೋಟೋ ತೆಗಿತೀನಿ, ಆಮೇಲೆ ಕೊಡ್ತೀನಿ.
ഇവിടെ ನಿಕ್ಕ ಮಾನೆ ಹಿಂಗಂತೀರಿ ನಿಕ್ಕ. ಹಾಂ ಹಾಂ ನಿಕ್ಕ ನಿಕ್ಕ.
ಹಾಂ ಹಾಂ ಇಟ್ಕೊಳ್ಳಿ ಪಾಪುನ, ಪಾಪು ಹೆಗ್ಲ ಮೇಲೆ ಇಟ್ಕೊಳ್ಳಿ.
ಹಾಂ
ಹಾಂ ಹಾಂ
ಹಾಂ ಪಾಪ, ಹಾಂ ಪಾಪ ನಿಕ್ಕ. ಅಮ್ಮ ಇದ ದೋ ಬೂ ರಿಷಿ ನೋಕ.
ಇಲ್ಲಿ ಇಲ್ಲಿ
ಇವನೊಬ್ಬ ನಿಲ್ಲಲ್ಲ ಮೇಗ.
ಇಟ್ಕ ಅಂದಲ್ಲ ಮುಂದೆ.
ಪಾಪ.
ಆ ಕಡೆ ಹೋಗು, ಈ ಕಡೆ ನೋಡಲ್ಲ ಸ್ಟೈಲ್ ನಿನ್ನ ಮಗಂದು ಕಾಲೆಲ್ಲ. ಓ ನಿಧಾನ, ಆ ಗೊಂಬೆ ತೆಗಿ, ಬಿಚ್ಚಿ. ಏ ಬಿಸಿದಂತೆ ನೋಡಿ, ಎಲ್ಲಾದ್ರೂ ಹಂಗೆ ಕೂರ್ಸ್ ಗಿರ್ಸಿಯಾ?
ಅವ್ನು ಕೂತಿರೋದು ನೋಡಲ್ಲ.
ಅಲ್ಲಿ ನೋಡಲ್ಲಿ, ಅದು ಕೂತ್ಕೊಬಿಟ್ಟು ಬಿಚ್ಚಿ ಅಂತೆ.
ಬಾ ನಿಕ್ಕ. ಅಯ್ಯೋ ದಿಯಾ ಬೇಬಿ, ರಿಷಿ ಹೊಡೆದ್ನ ನಿನ್ಗೆ? ಹಾ, ಎಲ್ಲಿಗೆ ಹೊಡ್ದ? ಓ ದೇವ್ರೆ, ರಿಷಿ ಜಾಣನ? ಹಾ, ನಾನು ಹೊಡಿಬೇಕಾ? ರಿಷಿಗೆ ಹೊಡಿಬೇಕಾ? ಕೋಲಲ್ಲಿ ಕೋಲಲ್ಲಿದೆ? ಹಾ, ಓ ಓ ಕೋಲು, ರಿಷಿಗೆ ಹೊಡಿಯ ಕೋಲು.
ಬೇಡ, ಬಾಯಿ ಕೊಡು. ಆ ಕೋಲ್ ಬೇಡ ಬೇಡ ಮಗ್ನೆ, ಅಷ್ಟು ದೊಡ್ಡ ಕೋಡಲ್ಲಿ ಹೊಡಿಬಾರ್ದು, ಪಾಪು ಅಲ್ಲ ಅದು. ಕಾಲಪ್ಪ ಆಗುತ್ತೆ, ಚುಮ್ಮಿಡೆ ದಿಯಾ, ಸುಮ್ಮನಿರು,
ನಾಳೆ ಹೊಡಿಯೋಣ ರಿಷಿ.
ಆಮೇಲೆ ಹೊಡಿಯೋಣ ಅದ್ರಲ್ಲಿ.
ಇದು ದಿಯಾ ಬೇಬಿ, ನಾಳೆ ಹೊಡಿಯೋಣ ಆಯ್ತಾ? ಕೋಲ್ ತರ್ತೀನಿ, ಆಂಟಿ ತರ್ತೀನಿ, ಮನೆಯಿಂದ ತರ್ತೀನಿ ಆಯ್ತಾ? ಹಾ, ಮನೇಲಿದೆ. ಮನೆ ಕರ್ಕೊಂಡೋಗಿ ಸರಿ ಹೊಡಿತೀನಿ. ಯಾಕೆ ದಿಯಾ ಬೇಬಿಗೆ ಹೊಡ್ದೆ ಅಂತ.
ನೀನು ಇದೆಲ್ಲ ಹೇಳ್ತೀಯಲ್ಲ, ಹೇಳು ಆಂಟಿ ಹತ್ರ. ಹಾಂ ದಿಯಾ, ನೀನು ಮಮ್ಮಿ ಹೆಸರೆಲ್ಲ ಹೇಳ್ತೀಯಲ್ಲ, ಹೇಳು ಮಗ್ನೆ.
ದಿಯಾ ಬೇಬಿ, ಮಮ್ಮಿ ಹೆಸ್ರೇನು ನಂಗೆ ಗೊತ್ತಿಲ್ಲ, ಹೇಳು. ಹಾ, ಓ ಮೇಘನಾ.
ಪಪ್ಪನ ಹೆಸರು?
ಪಪ್ಪ ಹೆಸ್ರೇನು? ಹಾ, ಪಪ್ಪ ಹೆಸ್ರು ಹೇಳು, ಆಂಟಿ ಗೊತ್ತಿಲ್ಲ ಹೇಳು. ರಿಷಿ ಅವಳ ಎಬಿಂಡ್.
ಕೊಡಲ್ಲ ಬಿಟ್ಟು.
ಓ ಬಿತ್ತ ಜ್ಯೂಸು ಕುಡಿಯೋದು.
ಇವಾಗ ಒಂದು ಹೊತ್ತು ಹೊಡೆದ್ರು.
ಹೊಡಿತಾನೆ ಪಾಪು. ಈ ಕಡೆ ಬಾ ಮೊನ್ನೆ.
ಹ್ಞೂ
ಪಾಪು ರೌಡಿ. ಬಿಸಿಲು ಬಿಸಿಲು ನೋಡಲ್ ನೋಡಲ್.
ಹ್ಞೂ ಬಿದ್ದು.
ಏ ಸುಮ್ಮನಿರು, ಇದೆಲ್ಲ ತೆಗಿಬಾರ್ದು. ಬಿಸಿಲು ಕಣಿ, ಕಾಲೆಲ್ಲ ಸುತ್ತಿಲ್ವದಿಯಾ ಮಣ್ಣು. ಈ ಕಡೆ ಬಾ.
ನಂಗೆ ಪಾಪು.
ನನ್ನ ಫ್ರೆಂಡು ನಮಗೋಸ್ಕರ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾಳೆ, ನೋಡೋಣ ಏನು ಮಾಡ್ತಿದ್ದಾಳೆ ಅಂತ. ಮಗು ಸ್ವಲ್ಪ ತರಕಾರಿ ಬೇಯಿಸಿದ್ ಕೊಟ್ವಿ. ಇವಾಗ ಇವಾಗ ಅಡುಗೆ ರೂಮ್. ಈಗ ಏನು ಮಾಡ್ತಿದ್ದೀಯ ಈಗ?
ನಾನು ಮೀನು ಸಾರು ಮಾಡ್ತಿದ್ದೀನಿ ನೋಡಿ. ಪಾಪು ನಿಂತ್ಕೊಂಡು ಯಾವ ಥರ ಏನು ಕಿತಾಪತಿ ಅಂತೀರಾ? ನೀನು ಕಿತಾಪತಿ, ನಿನ್ಗಿಂತ ನಾನು, ನನ್ಗಿಂತ ನೀನು ಅಂತ ಇಬ್ಬರು ಕಿತಾಪತಿ. ಅದಕ್ಕೆ ಮೀನು ಸಾರು ಮಾಡ್ತಾಯಿದ್ದೀನಿ. ನಾನು ಮಾಡೋ ಇವತ್ತು ಮೀನು ಸಾರು ತಿಂದು ಸವಿತಾ ಓಡಲಿಲ್ಲ ಅಂದರೆ ಸಾಕು.
ಹಾಂ,
ಏನು ಗ್ರೈಂಡ್ ಮಾಡ್ದಲೆ ಹಾಗೆ ಒಂದು ದಿಢೀರಾಗಿ ಮಾಡೋ ಅಂತ ಒಂದು ಮೀನು ಸಾರು ಮಾಡ್ತಾಯಿದ್ದೀನಿ.
ಅದು ಕರೆಂಟ್ ಇರಲಿಲ್ಲ, ಇವಾಗ ಬಂತು, ಜಸ್ಟ್ ಕರೆಂಟ್ ಬಂತು.
ಹ್ಞೂ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಕರೆಂಟ್ ಬಂತು.
ಅದೇ.
ಹೆಂಗೂ ನಾವಿಬ್ಬರೇ ಅಲ್ವಾ, ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು.
ಹಾಂ ಹಾಂ, ಏನು ನಾವು ಅವಾಗೆಲ್ಲ ತಿಂದಿರ್ಲಿಲ್ವಾ? ಇಪ್ಪತ್ನಾಲ್ಕು ಗಂಟೆ ನಾನು ಇಲ್ಲೇ ಇರ್ತಿದ್ದೆ. ಇವಾಗ ಈ ಮನೆ ಇರಲಿಲ್ಲ, ಅವಾಗ ಕೆಳಗೆ ಮನೆ ಇತ್ತು.
ನಾವು ಕೆಳಗಡೆ ಗೊಂಬೆ, ನಾವು ಗೊಂಬೆ ಸೀಮಂತ ಅಂತೇಳಿ ನಾವು
ಹ್ಞೂ ಹಾಂ, ಗೊಂಬೆಲಿ.
ಸೀಮಂತ ಅಂತೇಳಿ ಮಾಡಿಬಿಟ್ಟು ಒಂದ್ಸತಿ ಕುಷ್ಕನ ಏನೋ ಮಾಡಿದ್ವಿ.
ಅದೇ ಹಾಗೆ ಹತ್ತು ರೂಪಾಯಿಗೆ ಒಂದು ಗೊಂಬೆ ಬರ್ತಾ ಇತ್ತು ಅವಾಗ. ತಗೊಳ್ಳೋದು, ಮದುವೆ ಮಾಡೋದು, ಸೀಮಂತ ಮಾಡೋದು.
ನಾವು ಮಾತ್ರ ಆ ಜಯಲಕ್ಷ್ಮಿಗೆ ಅಶ್ವಿನಿಗೆ ಕೊಟ್ಟಿರೋಷ್ಟು ಟಾರ್ಚರು.
ಅವ್ರ ಮನೆಗೆ ಹೋಗಿ ನಾವು ಇಬ್ರು ಹೋಗ್ತೀವಿ. ಯಾ ನನ್ನ ಫ್ರೆ ಇನ್ನೂ ಇಬ್ರು ಫ್ರೆಂಡ್ಸ್ ಇದ್ರು. ಅವ್ರ ಮನೆಗೆ ಹೋಗಿ ಟಾರ್ಚರ್ ಕೊಟ್ಟು ಅವ್ರ ಮನೆನೆಲ್ಲ ರಂಪ ರಾಮಾಯಣ ಮಾಡಿ ಬರೋದು.
ಅವ್ರ ಮನೇಲಿ ಸಮೋಸ ಅಂತೆ, ಅಶ್ವಿನಿ ಮನೇಲಿ.
ಹಾ, ಅದೆಲ್ಲ ಮಾಡ್ತಿದ್ವಲ್ಲ.
ಮತ್ತೆ ಜಯಲಕ್ಷ್ಮಿ ಮನೇಲಿ ಜಯಲಕ್ಷ್ಮಿಗೆ ಓದಕ್ ಬಿಡ್ದಲೆ ಜಯಲಕ್ಷ್ಮಿಗೆ ಎಂತ ಇದು ಸೋಯಾ ಚಂಕ್ ಬರುತ್ತಲ್ಲ ಅದ್ರದ್ದೆಲ್ಲ ಗೊಜ್ಜೆಲ್ಲ ಮಾಡಿದ್ವಿ ನಾವು ಒಂದ್ಸತಿ.
ಹ್ಮ್, ನಾವು ಓದ್ತಾ ಇರ್ಲಿಲ್ಲ. ನನ್ನ ಫ್ರೆಂಡ್ ಇನ್ನೊಬ್ಳು, ಅವಳು ಬುಕ್ ಇಟ್ಕೊಂಡು ಕೂತ್ರೆ ಸಾಕು, ನಾವು ಇಬ್ರು ಇಲ್ಲಿಂದ ಹೋಗ್ತೀವಿ, ಬುಕ್ ಇಟ್ಕೊಂಡು ಕೂತ್ರೆ ಬುಕ್ನೆಲ್ಲ ಅವಳು ಇದು ಮಾಡಿ ಅವ್ರ ಮನೇಲಿ ಅಡುಗೆ ಮಾಡೋದು, ತಿನ್ನೋದು, ಆಮೇಲೆಲ್ಲ ಹಾಗೆ ಇಟ್ಟು ಸೀದಾ ಬರೋದು, ಹಂಗೆ ಎಲ್ಲ ಮಾಡ್ತಿದ್ವಿ. ಇವಾಗ ಅದೆಲ್ಲ ನೆನ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ.
ಹೌದು, ಚೆನ್ನಾಗಿತ್ತು ಆವಾಗಿಂದೇ ಒಂಥರ ದಿನಗಳು.
ಹ್ಮ್, ಅದೇ.
ಇವಾಗ ನೋಡಿ ಇಲ್ಲಿ, ಅಯ್ಯೋ ಇಷ್ಟು ಕಿತಾಪತಿ ಮಕ್ಕಳನ್ನೆಲ್ಲ ಇಟ್ಕೊಂಡು ದಿಯಾ ಸುಮ್ಮನಿದೆ.
ನನ್ನ ಮಗ ಏನು ಮಾಡ್ತಿದ್ದಾನೆ ಏನಪ್ಪ. ನನ್ನ ಫ್ರೆಂಡು ನನ್ ನನಗೋಸ್ಕರ ಸ್ಪೆಷಲಾಗಿ ಮೀನು ಸಾರು ಮಾಡಿದ್ದಾಳೆ, ಮೊಟ್ಟೆ ರೈಸ್. ಅದು ಮಗು ಬಿಡ್ತಾನೂ ಇರಲಿಲ್ಲ, ಇಟ್ಕೊಂಡು ಇಟ್ಕೊಂಡು ಮಾಡಿದ್ಲು ಪಾಪ. ಕಿತಾಪತಿ ಇಬ್ಬರು ಇಬ್ಬರು ಮಕ್ಕಳು ಆ ಥರ. ಇದರಲ್ಲಿ ಎರಡು ಮೀನು ತೆಗಿ ಮೀಗ.
ಸಾರು ಹೆಂಗಿದೆ ಅಂತ ಗೊತ್ತಿಲ್ಲ, ಸಾರು ಟೇಸ್ಟ್ ಮಾಡಿ.
ಚೆನ್ನಾಗಿದೆ ಅಲ್ಲ, ನಾನು ಅವಾಗಲೇ ಹುಕ್ ನೋಡಿದ್ನಲ್ಲ.
ಏನು ರುಬ್ದಲೇ ಹಂಗೆ ದಿಢೀರ್ ಸಾಂಬಾರ್ ನಿಧಾನ.
ಮಂಡೆಗೆಲ್ಲ ತಾಕ್ಸಿ ನಾವಿನ್ನು ಹೊರಟ್ವಿ. ಸ್ವಲ್ಪ ಹೊತ್ತು ಇಲ್ಲಿ ಕೆಳಗೆ ಮನೇಲೆಲ್ಲ ಆಟ ಆಡಿದ್ವಿ. ನೋಡಿ ಅವನು ಇಲ್ಲಿದ್ದಾನೆ, ನಮ್ಮಪ್ಪ ಬಂದರು. ಛೀ ಬಾ ಬಾ ಹೋಗೋಣ. ಯಾರೋ ಈ ಕಡೆ ಬಾ, ಅದ ಅಪ್ಪಪ್ಪ ಬಾ, ಬಂದರು, ಹೋಗೋಣ ಬಾ ಬಾ.
ರಿಷಿ
ನೋಡ್ರಿ ಅಲ್ಲಿ ಹೋಗಕ್ಕೆ ಅದ ಅಪ್ಪಪ್ಪ ನೋಕ ಪೊರ್ತು ಹೋಯ್ತು ನೋಕ ಆರು ಒಂದು ನೋಕಿಟ್ವಾ. ಹ್ಞೂ ಮೇಘ
ತಲೆ.
ಹೊರಟ್ವಿ ಹಾಗಾದ್ರೆ.
ಹ್ಮ್ ತುಂಬಾ ದಿನ ಆಗಿತ್ತು ನಾವು ಮೀಟ್ ಮಾಡ್ದಲೆ, ಇವತ್ತೊಂದು ನಮ್ಮ ಸಮಾಗಮ ಆಯಿತು.
ಬಾಯ್. ಅದೇ
ನೋಡಿ, ಆ ಮೊಬೈಲಲ್ಲಿ ಅವಳು, ಈ ಮೊಬೈಲಲ್ಲಿ ನಾನು, ಇಬ್ರು ಅಲ್ಲಿ ಕಾಣಿಸ್ತಾ ಇದ್ದೀವಿ.
ಹೋಗ್ತೀನಿ, ಅದೇ ಹೋಗ್ತೀನಿ ಮೇಘ, ಇನ್ನೊಂದಿನ ಬರ್ತೀನಿ.
ಹ್ಮ್ ಹ್ಮ್ ಸರಿ ಆಯ್ತು. ಹ್ಮ್ ಸರಿ.
ಹ್ಞೂ ಹ್ಞೂ ಪಾಪನ ಮಾತ್ರ ಕರ್ಕೊಂಡು ಬರಲ್ಲ.
ನಾನು ಲಕ್ಷ್ಮಣ ನೋಡಿ ಜ್ಞಾನ ಮಾಡಿದೆ, ನಮ್ಮ ಮನೆಗೆ ಹೋಗ್ತೇವೆ ಬರಕ್ಕೆ ಅಂತ.
ಇವಾಗ ಹೊರಟೆ
ಈಗ ಸಂಜೆ ಹೋಗಂತೆ.
ಬಂದು ಬೆಳಗ್ಗೆನೆ ಬಂದೆ.
ಬಂದ್ರೆ ಏನಾಯ್ತು? ಆ, ಬನ್ನಿ ಲಕ್ಷ್ಮಣ,
ಇವಾಗ
ಹಾ, ನಾವು ಬಂದು ಹೋಗಿದ್ದಲ್ಲ, ಬಂದು ನಿಮ್ಮನ್ನ
ಬನ್ನಿ ಒಳಗೆ. ಅದಕ್ಕೆ
ಬಂದು ಅಪ್ಪ ಕೂತು ನಮ್ಮನ್ ಬಿಟ್ಟು ಹೋದ್ರು.
ಬಿಟ್ಟು
ಒಬ್ಬ ಸಣ್ಣಕ್ಕಾಗ್ಬಿಟ್ಟಿದ್ದಾನೆ. ಬನ್ನಿ ಇಲ್ಲಿ.
ತಿನ್ನಲ್ಲ ಆಂಟಿ, ಎಂತದು?
ಬಾ. ಏನಂತ ನಮ್ಮನ್ನ?
ಅಮ್ಮಮ್ಮ
ಓ, ಇದು ನೋಡಿ.
ನಿನ್ನ
ಇದು ಲೀಕ್ ಆಗಿದೆ ಆಂಟಿ, ಶಡ್ಡಿ ಡೈಪರ್ ಲೀಕ್ ಆಗಿದೆ.
ಯಾರು ಡೈಪರ್ ಇತ್ತಲ್ಲ ಬೇರೆ ಕೊಡ್ಬೇಕಾಯ್ತು.
ಹ್ಞೂ, ನಾನು ಹೇಳ್ದೆ ಇವಾಗ ಕರ್ಕೊಂಡು ಹೋಗ್ತೀನಲ್ಲ, ಬೇಡ ಬೇಡ ಅಂದ್ಲು.
ಏನಾಯ್ತು? ಏನು ಅದೇನು ಇದಾ? ಅಯ್ಯೋ, ಎಷ್ಟು ಇದಾಗಿದೆ, ಬಿಚ್ಚೆ ಬಿಚ್ಚು.
ಬಿಡಿ ಆಂಟಿ, ಇಲ್ಲಿಗೆ ಇನ್ನು ಹೋಗ್ತೀನಲ್ಲ,
ಈಗ ಹೋಗ್ತ ಹೋಗ್ತೀವಲ್ಲ.
ಛ, ನಿನಗೇನು ಅಷ್ಟು ಗೊತ್ತಾಗಿಲ್ಲ.
ಅಲ್ಲೇ ಹೋಗಿ ಕೊಡ್ತೀನಿ.
ನಾನು ಹೇಳ್ದೆ.
ಸಣ್ಣಕ್ಕಾಗಿದ್ದಾನೆ ಈ ಊರಿ ಬಿಸಿಲಲ್ಲಿ. ಊಟ ಮಾಡಿದ?
ಬನ್ನಿ ಓ.
ಹಾ, ಊಟ ಮಾಡಿದೆ.
ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ ಆಂಟಿ.
ಹ್ಞೂ, ಇರ್ತೀಯಾ ಸ್ವಲ್ಪ ದಿನ?
ಇಲ್ಲ, ಇವತ್ತು ಹೋಗ್ತೀನಿ.
ಓ, ಇವತ್ತೇ ಹೋಗ್ತೀಯಾ?
ಹಾ
ಇನ್ನೇನು ಇವಳು ಇಲ್ಲೇ ಇರ್ತಾಳಲ್ಲ, ಬಾ ಬೇಜಾರಾದಾಗ.
ಇವತ್ತು ಇವತ್ತು ಕಳಿಸಲ್ಲ, ನಾಳೆ ನಾಳೆ ಕಳಿಸ್.
ಓ, ಅದೇ ಇನ್ನೆಂತ. ಆಯ್ತಾ?
ಸರಿ ಆಂಟಿ, ಬರ್ತೀನಿ.
ಸರಿ, ಬಾ.
ಬಾಯ್ ಮಾಡಿ ಪಾಪಗೆ.
ಆಯ್ತಾ, ಇನ್ನೊಂದ್ಸರಿ.
ಬಾಯ್.
ಇವ್ರು ಇಲ್ಲೇ ಇರ್ತಾರಲ್ಲ ಈಗ, ಇವರು ಇಲ್ಲೇ. ಮೇಲ್ಗಡೆ. ಟಾಟಾ ಮಗನೇ, ಟಾಟಾ ಮಗನೇ.
ಬಾಯ್ ರಿಷಿ, ರಿಷಿ ಬಾಯ್.
ಅಯ್ಯಯ್ಯೋ,
ಇಲ್ಲೆಲ್ಲ ಆಗಿದೆ.
ಹಾ, ಪ್ಲೇನ್ ಕಿಸ್ ಬೇರೆ.
ಮುತ್ತು ಬೇರೆ. ಹಾ,
ದಿಯಾ ಬಿಬಿ ಬಾಯ್.
ಬಾಯ್ ಮಾಡಿ ಆಂಟಿಗೆ.
ಆಂಟಿ ಹೋಗ್ತೀನಿ.
ಹ್ಞೂ, ಜೋಪಾನ. ಇಷ್ಟೋ ತನಕ ನೋಡ್ಕೊಂಡಲ್ಲ, ಅದೊಂದು ಡೈಪರ್ ಚೇಂಜ್ ಮಾಡಿ.
ಹಾ.
ಇವಾಗ.
ಅಲ್ಲ, ಇಲ್ಲೇ ಇರ್ತವೆ. ಇಲ್ಲಿ ಹಾಕಿಲ್ಲ, ಅಷ್ಟು ಬಿಸಿ.
ಹ್ಞೂ ಸರಿ ಸವಿ, ಬಾಯ್. ಹಾಂ ಸರಿ.
ಫ್ರೆಂಡ್ ಮನೆಗೆ ಹೋಗಿದ್ದು ತುಂಬಾ ಖುಷಿ ಆಯಿತು. ತುಂಬ ದಿನ ಆಯಿತು, ವರ್ಷನೇ ಆಗಿತ್ತು ಹೋಗ್ತಲೇ. ಹಾಗಾದರೆ ಇವತ್ತಿನ ವೀಡಿಯೋ ಇಷ್ಟನೇ. ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.